ಸ್ವಾಗತ, ಸ್ವಾಗತ, ಮೈಸೂರು ಅರಮನೆಗೆ ಸುಸ್ವಾಗತ. ಜಗದ್ವಿಖ್ಯಾತ ಮೈಸೂರು ಅರಮನೆಯ ಮುಂದೆ ನೀವಿದ್ದೀರಿ. ಮೈಸೂರು ಬರೀ ಸ್ಥಳವಲ್ಲ, ಬರೀ ಹೆಸರಲ್ಲ. ಇದು ರಾಜರ ಸಂಸ್ಕೃತಿಯ ತವರು, ರಸಿಕತೆಯ ಬೀಡು, ಸದಭಿರುಚಿಯ ಸಂಕೇತ. ಮೈಸೂರು ಅರಮನೆ ನಮ್ಮ ಇತಿಹಾಸದ ಭವ್ಯ ಪ್ರತಿನಿಧಿ. ನೀವೀಗ ನೋಡುತ್ತಿರುವುದು ಹೊಸ ಅರಮನೆ. ಮೈಸೂರು ರಾಜರ ಅರಮನೆಯ ಹಿಂದೆ 550 ವರ್ಷಗಳ ಸುದೀರ್ಘ ಇತಿಹಾಸವಿದೆ. ದೇವಿ ಚಾಮುಂಡಿ, ತಾಯಿ ಕಾವೇರಿಯೇ ಇದಕ್ಕೆ ಸಾಕ್ಷಿ. ಮಹಾಕಾಳಿ, ಲಕ್ಷ್ಮಿ, ಸರಸ್ವತಿ, ತ್ರಯಂಬಿಕೆಯ ತ್ರಿಪುರ ಸ್ವರೂಪಳಾದ ಶ್ರೀ ಚಾಮುಂಡಿ ನಮ್ಮ ನಂಬುಗೆಯ ದಿವ್ಯ ಪ್ರತಿನಿಧಿ. ಮೈಸೂರು ಇತಿಹಾಸದ ಆದಿ, ಮಧ್ಯ, ಅಂತ್ಯ ಎಲ್ಲವೂ ತಾಯಿ ಚಾಮುಂಡಿಯೇ.
ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ. ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ. ವೈಮಾನಿಕ ಭೂಮಾರ್ಚಿತ ಕೋಮಲಕರಪಾದೆ ಸೀಮಾತೀತ ಭೂಮಾಸ್ಪದೆ ಕಾಮಿತ ಫಲದೆ. ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ.
ಪುರಾಣದಲ್ಲಿ ಈ ಪ್ರದೇಶ ಮಹಿಷಮಂಡಲ ಎಂದು ಪ್ರಸಿದ್ಧಿ. ಚಾಮುಂಡಿ ಇಲ್ಲಿ ಬಂದು ನೆಲೆಸಿದ್ದೇ ಒಂದು ರೋಚಕ ಕಥೆ. ಹಿಂದೆ ಇಲ್ಲೊಬ್ಬ ರಾಕ್ಷಸನಿದ್ದ. ಅವನ ಹೆಸರು ಮಹಿಷ. ಅವನು ಅತ್ಯಂತ ಕ್ರೂರಿಯಾಗಿದ್ದ, ಜನಕಂಟಕನಾಗಿದ್ದ. ಮಹಿಷನಿಗೆ ತಾನು ಅಮರನಾಗಬೇಕು ಎಂಬ ಆಸೆಯಾಯಿತು. ಶಿವನನ್ನು ಕುರಿತು ಘೋರ ತಪಸ್ಸು ಮಾಡತೊಡಗಿದ.
ಓಂ ನಮಃ ಶಿವಾಯ. ಓಂ ಶಿವಾಯ.
ಭಗವಂತ ಅವನ ಘೋರ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾದ.
ಭಕ್ತಾಗ್ರೇಸರ ಮಹಿಷಾಸುರ, ಏಳು. ನಿನ್ನ ಘೋರ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾಗಿದ್ದೇನೆ.
ಧನ್ಯೋಸ್ಮಿ, ಧನ್ಯೋಸ್ಮಿ ಕೈಲಾಸಪತೆ, ಧನ್ಯೋಸ್ಮಿ.
ಏಳು ವತ್ಸ, ಏಳು. ಇಷ್ಟಾರ್ಥ ಸಿದ್ಧಿರಸ್ತು. ಬೇಕಾದವರ ಕೇಳಿಕೋ.
ದೇವ, ಅತಳ ವಿತಳ ಪಾತಾಳದಲ್ಲಿರುವ ಯಾವ ಗಂಡಸಿಂದಾಗಲಿ ಪ್ರಾಣಿಯಿಂದಾಗಲಿ ನನಗೆ ಮರಣ ಸಂಭವಿಸದಂತೆ ವರ ನೀಡು ತಂದೆ, ವರ ನೀಡು.
<laughs> ತಥಾಸ್ತು.
ಮಹಿಷ ಇಲ್ಲಿಯವರೆಗೆ ಜನಕಂಟಕನಾಗಿದ್ದ, ಈಗ ದೈವಕಂಟಕನೂ ಆದ.
ಕೈಲಾಸಪತಿ, ಕೈಲಾಸಪತಿ, ಶರಣು ಶರಣು ನಿನಗೆ. ಪಶುಪತಿ ದೇವ, ರಕ್ಷಿಸು ತಂದೆ, ರಕ್ಷಿಸು. ಕೈಲಾಸಪತಿ, ಈ ಮಹಿಷನ ಅಟ್ಟಹಾಸ ಆಕ್ರಮಣವನ್ನು ನಾವು ತಾಳಲಾರೆವು. ಕಾಪಾಡು, ನಮ್ಮನ್ನು ಕಾಪಾಡು.
ನಾನು ಅಸಹಾಯಕ. ನಾನು ವರ ಕೊಡಬಲ್ಲೆನೇ ಹೊರತು ಹಿಂದಕ್ಕೆ ಪಡೆಯಲಾರೆ. ಹಾ, ಸಾವು ಬಾರದೆ ಇರುವುದು ಗಂಡಸಿಂದ, ಪ್ರಾಣಿಯಿಂದ. ಆದರೆ ಹೆಣ್ಣಿನಿಂದ ಬರಬಾರದೆಂದಿಲ್ಲ. ಪಾರ್ವತಿ ಶಕ್ತಿಯ ಅವತಾರ. ಅವಳನ್ನು ಪ್ರಾರ್ಥಿಸಿ ನಿಮ್ಮ ಶಕ್ತಿಯನ್ನೆಲ್ಲ ಅವಳಿಗೆ ಧಾರೆ ಎರೆಯಿರಿ.
ಅನಾಥ ರಕ್ಷಕಿ ಬೃಹನ್ನಾಯಕಿ ಜಗನ್ಮಾತೆ, ಕಾಪಾಡು ತಾಯೇ, ಕಾಪಾಡು.
ಸಮಸ್ತ ದೇವತೆಗಳು ನನ್ನನ್ನು ಪ್ರಾರ್ಥಿಸುವಂತಹ ಕಾರಣವಾದರೂ ಏನು?
ಮಾತೆ, ರಕ್ಷಿಸು. ನಾವು ಮಹಿಷನ ಉಪಟಳವನ್ನು ತಡೆಯಲಾರೆವು.
ದೇವಿ, ನೀನು ಶಕ್ತಿಯ ಅಪರಾವತಾರ. ನೀನು ಮಾತ್ರ ಮಹಿಷನನ್ನು ವಧಿಸಲು ಸಾಧ್ಯ.
ಸ್ವಾಮಿ, ತಮ್ಮ ಚಿತ್ತ. ನಾನು ಚಾಮುಂಡಿಯ ರೂಪದಲ್ಲಿ ಮಹಿಷನನ್ನು ವಧಿಸುತ್ತೇನೆ.
ಎಲ ಎಲವೋ ರಾಕ್ಷಸಾಧಮ, ನಿನ್ನ ಕಡೆಗಾಲ ಸಮೀಪಿಸುತ್ತಿದೆ. ಬಾ.
ಜಯ ಜಯ ದುರದುರ್ಗೆ, ಜಯ ಜಯ ಚಾಮುಂಡಾಂಬಿಕೆ, ಜಯ ಜಯ ಚಾಮುಂಡೇಶ್ವರಿ.
ಚಾಮುಂಡೇಶ್ವರಿ ಮಹಿಷನನ್ನು ವಧಿಸಿದಳು. ಅವಳ ರೌದ್ರ ರೂಪವನ್ನು ನೋಡಿದ ದೇವತೆಗಳು ನಡುಗಿ ಹೋದರು. ಶಾಂತ ರೂಪಿಣಿಯಾಗುವಂತೆ ಪ್ರಾರ್ಥಿಸಿದರು.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಚಾಮುಂಡಿ ಪ್ರಾರ್ಥನೆಯಿಂದ ಸಂತುಷ್ಟಳಾದಳು. ಶಾಂತ ರೂಪ ತಳೆದಳು. ಮೈಸೂರು ಚಾಮುಂಡಿಯಾದಳು. ಬೆಟ್ಟದ ಮೇಲೆ ನೆಲೆಸಿದಳು. ಇದು ಪುರಾಣದ ಮಾತು. ಇತಿಹಾಸದ ಮಾತು ಬೇರೆ. 14ನೆಯ ಶತಮಾನ. ಆಗ ಈ ಪ್ರದೇಶದ ಹೆಸರು ಹದಿನಾಡು. ಇದರ ಅಧಿಪತಿ ಚಾಮರಾಜ. ಆತನ ಪಟ್ಟದರಸಿ ಚಿಕ್ಕದೇವರ ಸಮ್ಮಣ್ಣಿ. ಅವರಿಗೆ ಒಬ್ಬಳೇ ಮಗಳು ದೇವಾಜಮ್ಮಣ್ಣಿ. ಚಾಮರಾಜ ಅಕಾಲ ಮರಣಕ್ಕೆ ತುತ್ತಾದ. ಪಕ್ಕದ ಕಾರುಗಹಳ್ಳಿಯ ಮಾರನಾಯಕನ ಕಣ್ಣು ಹದಿನಾಡಿನ ಮೇಲೆ ಬಿತ್ತು. ಚಾಮರಾಜನ ಮಗಳು ದೇವಾಜಮ್ಮಣ್ಣಿಯನ್ನು ತನಗೇ ವಿವಾಹ ಮಾಡಿಕೊಡುವಂತೆ ಒತ್ತಡ ಹೇರತೊಡಗಿದ.
ಮುಂದಿನ ಪೌರ್ಣಮಿಯೊಳಗೆ ರಾಜಕುಮಾರಿನ ಲಗ್ನ ಮಾಡ್ಕೊಡ್ಬೇಕು. ಒಪ್ಕೊಳ್ದಿದ್ರೆ ಬಲವಂತವಾಗಿ ಹೊತ್ಕೊಂಡು ಹೋಯ್ತೀನಿ.
ಮಗಳೇ, ಸಮಾಧಾನ ತಂದುಕೋ. ಚಾಮುಂಡಾಂಬೆ, ನೀನೇ ಗತಿ. ರಕ್ಷಣೆ ಇಲ್ಲದ ಅನಾಥರು ನಾವು. ಕಾಪಾಡು ತಾಯೇ, ಕಾಪಾಡು.
ಹುಣ್ಣಿಮೆ ಸಮೀಪಿಸತೊಡಗಿತ್ತು. ಒಂದು ದಿನ ಸಂಜೆಯ ಸಮಯ. ತಂಗಾಳಿ ಬೀಸುವಂತೆ ಅಣ್ಣ ತಮ್ಮಂದಿರಿಬ್ಬರು ಮೈಸೂರಿನತ್ತ ಬಂದರು.
ಕೋಡಿ ಭೈರವ ದೇವಸ್ಥಾನದ ಎದುರು ಬಂದು ನಿಂತರು.
ಸರ್ವಾಣಿ ರೂಪಾಣಿ ವಿಚಿತ್ಯ ಧೀರಃ ನಾಮಾನಿ ಕೃತ್ವಾ ವಿವದನ್ಯದಾಸ್ತೆ. ಮಂಗಳಾರತಿ ತಗೊಳ್ಳಿ. <laughs> ಯಾರೋ ಹೊಸಬರು ಅಂತ ಕಾಣುತ್ತೆ.
ಪ್ರಣಾಮಗಳು. ನನ್ನ ಹೆಸರು ಯದುರಾಯ. ಇವನು ನನ್ನ ಕಿರಿಯ ಸೋದರ, ಹೆಸರು ಕೃಷ್ಣರಾಯ.
ಪ್ರಣಾಮಗಳು ಜಂಗಮರೇ.
<laughs> ಸಂತೋಷ. ಪ್ರಸಾದ ಸ್ವೀಕರಿಸಿ.
ನಾವು ಯದುಕುಲ ಸಂಜಾತರು. ದ್ವಾರಕೆಯಿಂದ ಹೊರಟು ದೇಶ ಸುತ್ತಾಡುತ್ತಾ ಬಂದಿದ್ದೇವೆ. ಕೆಲವು ದಿನ ಇಲ್ಲಿ ತಂಗಬಹುದಷ್ಟೇ?
ಓಹೋ, ಧಾರಾಳವಾಗಿ. ಕೋಡಿ ಭೈರವನ ಸಾನ್ನಿಧ್ಯ, ಪ್ರಶಾಂತವಾದ ವಾತಾವರಣ ಮನಸ್ಸಿಗೆ ನೆಮ್ಮದಿ ನೀಡುತ್ತೆ.
ಪೂಜ್ಯರೇ, ಇಲ್ಲಿಯ ವಿಶೇಷವೇನು? ಇದು ನಮಗೆ ಹೊಸ ಪ್ರದೇಶ.
ಏನೆಂದು ಹೇಳಲಿ, ಇಲ್ಲಿಯ ರಾಜಮನೆತನಕ್ಕೆ ಬಂದಿರುವ ದುರ್ಗತಿಯಿಂದ ಇಡೀ ಹದಿನಾಡೇ ಹಲಬುತ್ತಿದೆ.
ಜಂಗಮ ಭಂಡಾರಿ ಬಸಪ್ಪ ಒಡೆಯರ್ ಮಾರನಾಯಕನ ಉಪಟಳದ ಬಗ್ಗೆ ತಿಳಿಸಿದರು. ಯದುರಾಯ, ಕೃಷ್ಣರಾಯ ಇದರ ಬಗ್ಗೆ ಯೋಚಿಸಿ ರಾಜಮಾತೆಯನ್ನು ರಕ್ಷಿಸಬೇಕು ಎಂದು ನಿರ್ಧರಿಸಿದರು.
ರಾಜಮಾತೆಗೆ ನಮ್ಮ ಪ್ರಣಾಮಗಳು. ನಾವು ಯದುಕುಲ ವಂಶಸ್ಥರು. ನಿಮ್ಮನ್ನು ಬಿಕ್ಕಟ್ಟಿನಿಂದ ಪಾರು ಮಾಡಲು ಬಂದಿದ್ದೇವೆ. ಮದುವೆಗೆ ಒಪ್ಪಿರುವುದಾಗಿ ಮಾರನಾಯಕನಿಗೆ ಸುದ್ದಿ ಕಳಿಸಿ. ಮುಂದಿನ ಹುಣ್ಣಿಮೆಯೇ ಅವನ ಮಾರಣ ಹೋಮವಾಗಲಿ.
ರಾಜಮಾತೆ ಮಾರನಾಯಕನಿಗೆ ಸುದ್ದಿ ಕಳಿಸಿದರು. ಹುಣ್ಣಿಮೆ ಬಂದಿತು. ಮಾರನಾಯಕನ ದಿಬ್ಬಣ ಕಾರುಗಹಳ್ಳಿಯಿಂದ ಹದಿನಾಡಿಗೆ ಹೊರಟಿತು. ಯದುರಾಯ ಮತ್ತು ಕೃಷ್ಣರಾಯ ವೇಷ ಮರೆಸಿಕೊಂಡು ಮಾರನಾಯಕನ ದಿಬ್ಬಣದಲ್ಲಿ ಸೇರಿಕೊಂಡರು. ಮಾರನಾಯಕ ತನ್ನದೇ ಆಮೋದ ಪ್ರಮೋದಗಳಲ್ಲಿ ಮೈಮರೆತಿದ್ದಾಗ ಹಠಾತ್ತನೆ ಯದುರಾಯ ಮತ್ತು ಕೃಷ್ಣರಾಯ ಅವನ ಮೇಲೆ ಎರಗಿದರು.
ಬೇಡ, ನನ್ನ ಪ್ರಾಣ ಉಳಿಸು.
ಅಸಹಾಯಕ ಹೆಣ್ಣು ಮಕ್ಕಳನ್ನು ಪೀಡಿಸಿದ ನೀನು ಜೀವದಿಂದ ಇರಬಾರದು. ಸಾವೇ ನಿನಗೆ ಸರಿಯಾದ ಶಿಕ್ಷೆ. ಕೃಷ್ಣರಾಯ, ಕೂಡಲೇ ಕಾರುಗಹಳ್ಳಿಗೆ ಮುತ್ತಿಗೆ ಹಾಕಿ ಅದನ್ನು ವಶಪಡಿಸಿಕೋ. ನಾನು ಸನ್ನಿಧಾನದ ರಕ್ಷಣೆಗೆ ಹೋಗುತ್ತಿದ್ದೇನೆ. ರಾಜಮಾತೆ, ಕಂಟಕ ಕಳೆಯಿತು. ಇನ್ನು ನೀವು ಮತ್ತು ನಿಮ್ಮ ರಾಜ್ಯ ಸುರಕ್ಷಿತ.
ನಾವು ನಿಮಗೆ ಹೇಗೆ ಕೃತಜ್ಞತೆ ಅರ್ಪಿಸಬೇಕೆಂಬುದೇ ತಿಳಿಯದು.
ಇದು ನಮ್ಮ ಕರ್ತವ್ಯ ತಾಯಿ, ಇದರಲ್ಲಿ ಕೃತಜ್ಞತೆ ಎಲ್ಲಿ ಬಂತು?
ನೀವು ದೊಡ್ಡ ಮನಸ್ಸು ಮಾಡಬೇಕು. ನಮ್ಮ ಮಗಳು ದೇವಾಜಮ್ಮಣ್ಣಿಯನ್ನು ವಿವಾಹವಾಗಿ ರಾಜ್ಯವನ್ನು ಸಂರಕ್ಷಿಸಬೇಕು.
ನಿಮ್ಮ ಚಿತ್ತ ಹಾಗಿದ್ದರೆ ನನ್ನ ಅಭ್ಯಂತರವೇನೂ ಇಲ್ಲ.
ವಿವಾಹದ ಸಿದ್ಧತೆಗಳು ಶೀಘ್ರವಾಗಿ ಪ್ರಾರಂಭವಾಗಲಿ.
ಹೀಗೆ ಕರ್ನಾಟಕದಲ್ಲಿ ಹೊಸದೊಂದು ಸಾಮ್ರಾಜ್ಯ ಸ್ಥಾಪನೆಗೆ ಅಮೃತ ಘಳಿಗೆ ಕೂಡಿ ಬಂದಿತು. 1399ರ ಏಪ್ರಿಲ್ 11ರಂದು ಯದುರಾಯರು ವಿದ್ಯುಕ್ತವಾಗಿ ಪಟ್ಟಕ್ಕೆ ಬಂದರು. ಒಡೆಯರ್ ಎಂಬ ಬಿರುದನ್ನು ಧರಿಸಿ ರಾಜ್ಯವಾಳತೊಡಗಿದರು. ಯದುವಂಶದ ಅರಸರು ಮೈಸೂರು ಒಡೆಯರ ವಂಶದ ಮೂಲ ಪುರುಷರಾದರು.
ಮುಂದಿನ ಕಥೆಯನ್ನು ನಾನು ಹೇಳುತ್ತೇನೆ.
ತಾಯಿ, ನೀನು ಯಾರು?
ನನ್ನ ಹೆಸರು ಕಾವೇರಿ. ನನ್ನ ದ್ವೀಪದ ಹೆಸರು ಮೈಸೂರು. ನನ್ನ ದ್ವೀಪವು ಭಯಂಕರ ಶ್ರೀರಂಗರಾಯನ ನಾನು ಕಾಪಾಡಿಕೊಂಡು ಬಂದ ದ್ವೀಪ. ಅದರ ಎರಡೂ ಕಡೆಯಲ್ಲಿ ನನ್ನ ಜಮೀನಿದೆ. 1610ರಲ್ಲಿ ರಾಜ ಒಡೆಯರು ನನ್ನ ಈ ಪುಟ್ಟ ದ್ವೀಪದ ಮೇಲೆ ಆಕ್ರಮಣ ಮಾಡಿದರು. ವಿಜಯನಗರದ ರಾಜ ಪ್ರತಿನಿಧಿಯಾಗಿದ್ದ ಶ್ರೀರಂಗರಾಯ ದುರ್ಬಲನಾಗಿದ್ದ. ನನ್ನ ದ್ವೀಪವನ್ನು ರಾಜ ಒಡೆಯರಿಗೆ ಒಪ್ಪಿಸಿ ತಲಕಾಡಿಗೆ ಓಡಿ ಹೋದ. ರಾಜ ಒಡೆಯರು ಜಗತ್ ಪ್ರಸಿದ್ಧ ವಿಜಯನಗರದ ರತ್ನ ಸಿಂಹಾಸನದ ಎದುರು ನಿಂತರು.
ಮುತ್ತು ರತ್ನ ಖಚಿತ ಮಿನು ಮಿನುಗುವಂತ ಅರಮನೆಯ ಸಿಂಹಾಸನ, ದರೆಯಲ್ಲ ಇಲ್ಲ ಹೊಳೆ ಹೊಳೆಯುವಂತ ಅದಕ್ಕಿಲ್ಲ ಸರಿಸಮಾನ, ಅದಕ್ಕಿಲ್ಲ ಸರಿಸಮಾನ. ದಂತ ಕುಸುರಿ ಸೊಬಗು ಗಂಧ ಪೆಟ್ಟಿ ಮೆರಗು ಸುತ್ತಮುತ್ತ ಸ್ವರ್ಣ ಸೆರಗು, ಬೆಳ್ಗೊಡೆ ಮೇಲೆ ಸ್ವರ್ಣ ಪಾದ ಕೆಳಗೆ ಬುಡದಲ್ಲಿ ಚಿನ್ನದ ಕಾಲು, ಬುಡದಲ್ಲಿ ಚಿನ್ನದ ಕಾಲು. ಕರಿಮರದ ಪಟ್ಟಿ ಬೆಡಗು, ಮುತ್ತು ರತ್ನ ಸಿರಿಯ ಮೆರುಗು, ಬಂಗಾರ ಬೊಂಬೆ ಬೆಳಗು ಎಂದೆಂದು ಬೆಳಗು ಬೆಳಗು. ಕರಿಮರದ ಪಟ್ಟಿ ಬೆಡಗು, ಮುತ್ತು ರತ್ನ ಸಿರಿಯ ಮೆರುಗು, ಬಂಗಾರ ಬೊಂಬೆ ಬೆಳಗು ಎಂದೆಂದು ಬೆಳಗು ಬೆಳಗು. ಮುತ್ತು ರತ್ನ ಖಚಿತ ಮಿನು ಮಿನುಗುವಂತ ಅರಮನೆಯ ಸಿಂಹಾಸನ, ಜನಮನದ ಆಸೆ ವೈಭವದ ಪರಿಶ ಲಾಂಛನದ ಸಿರಿಯ ವರಸೆ, ಲಾಂಛನದ ಸಿರಿಯ ವರಸೆ.
ರಾಜ ಒಡೆಯರು 1610ರ ಮಾರ್ಚ್ 23ರಂದು ಶ್ರೀರಂಗಪಟ್ಟಣಕ್ಕೆ ರಾಜಧಾನಿಯನ್ನು ಬದಲಾಯಿಸಿದರು.
ಮಂತ್ರಿ ಮಹೋದಯರೇ, ವಿಜಯನಗರದಷ್ಟೇ ಭವ್ಯವಾದ ಸಾಮ್ರಾಜ್ಯ ಕಟ್ಟಬೇಕೆಂಬುದು ನಮ್ಮ ಆಸೆ. ವಿಜಯನಗರ ಆಚರಿಸುತ್ತಿದ್ದ ಮಹಾನವಮಿಯ ಉತ್ಸವವನ್ನು ಅಷ್ಟೇ ವೈಭವದಿಂದ ಆಚರಿಸಬೇಕು. ಸಕಲ ಏರ್ಪಾಡುಗಳಾಗಲಿ.
ಪ್ರಭು,
ಏನು ಮಂತ್ರಿವರ್ಯರೇ?
ಶ್ರೀರಂಗರಾಯರು ಮಹಾನವಮಿ ಉತ್ಸವ ಆಚರಿಸುವಾಗ ಅವರ ಪತ್ನಿ ಅಲಮೇಲಮ್ಮ ತಮ್ಮಲ್ಲಿದ್ದ ದೊಡ್ಡ ಮುತ್ತಿನ ಮೂಗುತಿಯನ್ನು, ಅಮೂಲ್ಯ ರತ್ನಾಭರಣಗಳನ್ನು ರಂಗನಾಯಕಿ ಅಮ್ಮನವರ ಅಲಂಕಾರಕ್ಕೆಂದು ಕಳಿಸುತ್ತಿದ್ದರು. ಅಲಮೇಲಮ್ಮ ತಮ್ಮ ಪತಿಯ ಜೊತೆ ಓಡಿ ಹೋಗುವಾಗ ತಮ್ಮ ಆಭರಣಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ.
ಅವರನ್ನು ಕಳಿಸಿಕೊಡಬೇಕೆಂದು ಅವರಿಗೆ ಹೇಳಿ ಕಳಿಸಿ.
ಇದರಿಂದ ಮೈಸೂರು ಒಡೆಯರು ಸಾಧ್ವಿಯೊಬ್ಬಳ ಶಾಪಕ್ಕೆ ತುತ್ತಾಗಬೇಕಾಯಿತು. ಅಷ್ಟರಲ್ಲಾಗಲೇ ಶ್ರೀರಂಗರಾಯ ನಿಧನನಾಗಿದ್ದ. ಒಡೆಯರ ಆದೇಶ ಅಲಮೇಲಮ್ಮನವರಿಗೆ ತಲುಪಿತು. ಯಾರು ಎಂದೂ ಕೇಳರಿಯದ ಶಾಪವೊಂದನ್ನು ಕೊಡಲು ಮುಂದಾದರು.
ಆಕಾಶದಲ್ಲಿ ಅಲೆಯುವ ದೇವತೆಗಳೇ, ಪಂಚದಿಕ್ಪಾಲಕರೇ ಕೇಳಿ, ಪಂಚಭೂತಗಳೇ, ಮೇಲಿನ ಭೂಮಿಯೊಳಗಿನ ಸಮಸ್ತ ಚರಾಚರಗಳೇ, ಶಾಪವೇ ಹೊರಹೊಮ್ಮುತ್ತಿದೆ ಶಾಪವ. ರಾಜ್ಯ ಹೋಯಿತು, ನನ್ನೊಡನೆಯ ಪ್ರಾಣ ಹೋಯಿತು.
ಬಂದಿದೆ
ಆಭರಣಕ್ಕೆ ವಿಪತ್ತು, ಬರಬಹುದು ಮಾನವಕ್ಕೂ ಒಂದು ದಿನ ಆಪತ್ತು. ಅತ್ತಿದೊಲವೇ ಬಂದಿದೆ ಹೋಗುವ ಕಿವಿಗೊಟ್ಟು ಕೇಳಿ, ಕಿವಿಗೊಟ್ಟು ಕೇಳಿ. ತಲಕಾಡು ಮರಳಾಗಿ, ತಲಕಾಡು ಮರಳಾಗಿ, ಮಾಲಂಗಿ ಮರವಾಗಿ, ಮಾಲಂಗಿ ಮರವಾಗಿ, ಮಾಲಂಗಿ ಮರವಾಗಿ, ಮೈಸೂರು ಅರಸರಿಗೆ ಮಕ್ಕಳಾಗುತ್ತದೆ, ಮಕ್ಕಳಾಗುತ್ತದೆ, ಮಕ್ಕಳಾಗುತ್ತದೆ.
ಶಾಪ, ಶಾಪ, ತಲಕಾಡಿಗೆ ಶಾಪ, ಮಾಲಂಗಿಗೆ ಶಾಪ, ಮೈಸೂರು
ಅರಸರಿಗೆ ಶಾಪ, ಅಲಮೇಲಮ್ಮನ ಶಾಪ. ನನ್ನ ಮಡಿಲಿಗೆ ಹಾರಿದವರು ಎಷ್ಟೋ ಮಂದಿ, ಆದರೆ ಅಲಮೇಲಮ್ಮನನ್ನು ಮಾತ್ರ ಮರೆಯುವಂತಿಲ್ಲ. ಮೈಸೂರು ಒಡೆಯರು ಅವಳು ಕೊಟ್ಟ ಶಾಪವನ್ನೂ ಮರೆಯುವಂತಿಲ್ಲ.
ವಿದ್ವತ್ತು, ರಸಿಕತೆ, ಸಾಹಸ, ಸಾಹಿತ್ಯ, ಸಂಗೀತಗಳ ಮಹಾ ಸಂಗಮ ಒಡೆಯರ ವಂಶ. ವಿಜಯನಗರ ಸಾಮ್ರಾಜ್ಯ ಇವರ ಮಹಾ ಆದರ್ಶ. ತುಂಗಭದ್ರೆಯ ತಟದಲ್ಲಿ ಮೆರೆದು ಮಿಂಚಿದ ಬೆಳಕು ಕಾವೇರಿಯ ತಟದಲ್ಲೂ ಮಿಂಚತೊಡಗಿತು.
ಕಂಠೀರವ ನರಸರಾಜ ಒಡೆಯರು ಮೈಸೂರು ರಾಜವಂಶದ ಬಲಭೀಮ, ರಣಧೀರ ಎಂದೇ ಅವರು ಲೋಕಪ್ರಸಿದ್ಧಿ. ಮಲ್ಲ ಯುದ್ಧದಲ್ಲಿ ಅಸಮಾನ ಶೂರ.
ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ. ಪಕ್ಕದ ರಾಜ್ಯ ತಿರುಚಿನಾಪಳ್ಳಿಯಲ್ಲಿ ಒಬ್ಬ ಜಗಜಟ್ಟಿ ಅವನೇ. ಅವನನ್ನು ಯಾರು ಇಲ್ಲಿಯವರೆಗೂ ಸೋಲಿಸಿದವರಿಲ್ಲ. ಅವನು ತನ್ನ ಚಲ್ಲಣವನ್ನು ನಗರದ ದಿಡ್ಡಿ ಬಾಗಿಲಿಗೆ ನೇತಾಕವನೇ. ಯಾರಾದ್ರೂ ಸವಾಲ್ ಹಾಕೋರಿದ್ರೆ ಚಲ್ಲಣವನ್ನು ಕಿತ್ತೆಸೆದು ಮಲ್ಲ ಯುದ್ಧ ಮಾಡಬಹುದು. ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ.
ಆ ಡಂಗುರ ಕೇಳಿ ರಣಧೀರನ ದೇಹದ ಸ್ನಾಯುಗಳು ಉರಿಗೊಂಡವು. ಅವನು ವೇಷ ಬದಲಿಸಿಕೊಂಡು ತಿರುಚಿನಾಪಲ್ಲಿಗೆ ಹೋದ. ದಿಡ್ಡಿ ಬಾಗಿಲಿಗೆ ಕಟ್ಟಿದ ಚಟ್ಟಿ ಕಿತ್ತೆಸೆದು ಜಟ್ಟಿಯೊಡನೆ ಸೆಡೆದ. ಕಡೆಗೆ ತನ್ನ ಸೊಂಟದಲ್ಲಿದ್ದ ಕಾಳೋಲವಕ್ಕಿಂತಲೂ ತೀಕ್ಷ್ಣವಾದ ವಿಜಯ ನಾರಸಿಂಹ ಖಡ್ಗವನ್ನು ಮಿಂಚಿನಂತೆ ಪ್ರಯೋಗಿಸಿದ. ಏನಾಶ್ಚರ್ಯ, ಜಟ್ಟಿಯು ನಿಂತ ಹಾಗೆ ನಿಂತು ಹೋಯಿತು. ಸ್ತಬ್ಧರಾದ ಜನರೆಲ್ಲ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದಾರೆ. ರಣಧೀರ ನಸುನಗುತ್ತ ಜಟ್ಟಿಯ ಮುಂದೆ ಬಂದ. ಅದು ಧಡುಕ್ಕೆಂದು ಕಿತ್ತುಕೊಂಡಿತು. ಜನರೆಲ್ಲ ಅವನ ಕೈ ಚಳಕಕ್ಕೆ ಮಂತ್ರಮುಗ್ಧರಾಗಿದ್ದರು. ರಣಧೀರ ಕಂಠೀರವ ನರಸರಾಜ ಒಡೆಯರು ವಿಜಯನಗರ ಒಡವೆಯ ನಾಯಕರು, ಮದುರೈ ನಾಯಕರು ಹಾಗೂ ಮಾಗಡಿ ಕೆಂಪೇಗೌಡರನ್ನು ಸೋಲಿಸಿದರು. ರಾಜ್ಯ ವಿಸ್ತರಿಸಿದರು. ತಮ್ಮದೇ ಟಂಕಸಾಲೆ ಆರಂಭಿಸಿ ಕಂಠೀರವ ಸುವರ್ಣ ಎಂಬ ನಾಣ್ಯವನ್ನು ಚಲಾವಣೆಗೆ ತಂದರು. ಮೈಸೂರಿನ ಇತಿಹಾಸದಲ್ಲಿ ಆದರ್ಶ ದೊರೆ ಎನಿಸಿಕೊಂಡರು.